ದಾಂಡೇಲಿಯ ಜೆಎನ್ ರಸ್ತೆಯ ಗಣೇಶ ವಿಸರ್ಜನೆಗೆ ಕ್ಷಣಗಣನೆ. ದಾಂಡೇಲಿ ನಗರದ ಜೆಎನ್ ರಸ್ತೆಯ ಶ್ರೀ ಗಣೇಶ ಉತ್ಸವ ಮಂಡಳದ ಶ್ರೀ ಗಣೇಶನ ಮೂರ್ತಿಯ ಸುಂದರ ಹಾಗೂ ವಿಜೃಂಭಣೆಯ ಶೋಭಾಯಾತ್ರೆಗೆ ಕ್ಷಣಗಣನೆ ಆರಂಭವಾಗಿದೆ. ನಗರದ ಪ್ರತಿಷ್ಠಿತ ಹಾಗೂ ಅಗ್ರ ಗಣೇಶೋತ್ಸವ ಸಮಿತಿಯಾಗಿರುವ ಜೆಎನ್ ರಸ್ತೆಯ ಗಣೇಶ ಉತ್ಸವ ಮಂಡಳವು ಶ್ರೀ ಗಣೇಶನ ಭವ್ಯ ವಿಸರ್ಜನಾ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ನಡೆಸಿದೆ. ಇಂದು ಮಂಗಳವಾರ ಸಂಜೆ ಸವಾಲ್ ಕಾರ್ಯಕ್ರಮ ಮುಗಿದ ಬಳಿಕ ದೊಡ್ಡ ಹೊಟ್ಟೆಯ ಗಣಪನ ಆಕರ್ಷಕ ಶೋಭಾಯಾತ್ರೆ ಆರಂಭವಾಗಲಿದೆ. ಸಮಿತಿಯ ಸರ್ವ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರೀ ಗಣೇಶನ ವಿಸರ್ಜನಾ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಒಟ್ಟಿನಲ್ಲಿ ದಾಂಡೇಲಿಯ ಮಹಾರಾಜನ ವಿಸರ್ಜನಾ ಮೆರವಣಿಗೆಗೆ ಕ್ಷಣಗಣನೆ ಆರಂಭವಾಗಿದೆ.